Hello friends, Yashu krushigara ಚಾನಲನ್ನು ನೋಡ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ಏನಂದರೆ, ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ಅಡಿಕೆ ಸಸಿ ಮತ್ತು ಯಾವ ರೀತಿ ಮನೆ ಗೊಬ್ಬರ ಅಂದರೆ ಹಸಿನ ಗೊಬ್ಬರ ಎಲ್ಲ ಯಾವ ರೀತಿ ಹಾಕಿದ್ದಾರೆ ಅಂತ ನೋಡ್ತಾ ಇರ್ಬೋದು ನೀವು. ಮತ್ತು ದೊಡ್ಡ ಅಡಿಕೆ ಮರ ಎಲ್ಲ ಐತೆ ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲಕ್ಕೂ ಯಾವ ರೀತಿ ಗೊಬ್ಬರ ಹಾಕೋರೆ ಅಂತ. ಇವತ್ತಿನ ವಿಡಿಯೋದಲ್ಲಿ ಯಾವ ರೀತಿ ಗೊಬ್ಬರ ಹಾಕೋರೆ ಮತ್ತು ಯಾವ ರೀತಿ ಅಡಿಕೆ ಮರ ಐತೆ ಅನ್ನೋ ಮಾಹಿತಿಯನ್ನು ನಿಮಗೆ ತಿಳಿಸುತ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ಅಲ್ಲೆಲ್ಲ ದೊಡ್ಡ ಮರಗಳು ಇಲ್ಲೆಲ್ಲ ಇಲ್ದೋದಿ ಸೊಸಿ ನೆಟ್ಟಿ ಇಲ್ದೋದಿ ಈ ಜಾಗಕ್ಕೆಲ್ಲ ಸೊಸಿ ನೆಟ್ಟಿ ಎಲ್ಲಕ್ಕೂ ಯಾವ ರೀತಿ ಗೊಬ್ಬರ ಹಾಕೋರೆ ನೋಡ್ತಾ ಇರ್ಬೋದು. ಮತ್ತು ಇನ್ನೊಂದು ಅರ್ಧ ಎಕರೆ ಪಾಟು ಆಲೆ ಗೊಬ್ಬರ ಹಾಕಿ ನೋಡ್ತಾ ಇರ್ಬೋದು. ಹುಲ್ ಜೋಳ ಎಲ್ಲನೂ ಯಾವ ರೀತಿ ಬಿತ್ತವ್ರೆ ಅಂತ ನೀವು ಇಲ್ಲಿ ನೋಡ್ತಾ ಇರ್ಬೋದು. ನೋಡಿ ಇಲ್ಲಿ ಹುಲ್ ಜೋಳ ಈಗ ಒಂದೊಂದು ಕಡ್ದೈತೆ, ಇಲ್ಲೆಲ್ಲ ಕಡ್ದೈತೆ. ಸೊ ನೋಡಿ ಫ್ರೆಂಡ್ಸ್, ಯಾವ ರೀತಿ ತೋಟ ಇದೆ. ಆಲೆ ಫಸಲೆಲ್ಲ ಕುಯ್ದಾಗೈತೆ, ಈಗ ಯಾವ ಫಸಲಿಲ್ಲ, ಎಲ್ಲ ಸುಮ್ಮನೆ ಒಂಬಳೆ ಇವೆ, ಎಲ್ಲ ಒಂದೊಂದಷ್ಟೇ. ನೋಡಿ ನೀವು ಇಲ್ಲಿ ಜೋಳ ಜೋಳ ಇಲ್ಲಿ ಇಷ್ಟಗಳಕ್ಕೆಲ್ಲ ಅಲ್ಲಿ ಗೊಬ್ಬರ ಎಲ್ಲ ಹಾಕಿ ಉತ್ತಿ ಜೋಳ ಬಿತ್ತವ್ರೆ. ಇನ್ನು ಕಡ್ದೈತೆ, ಇನ್ನು ಕರೆಕ್ಟಾಗಿ ಕಡಿಬೇಕು. ಅವಕ್ಕೆಲ್ಲ ಜೋಳ ಬಿತ್ತವ್ರೆ. ಸಾಲ ನೋಡಿದು ಯಾವ ರೀತಿ ಜೋಳ ಬಿತ್ತವ್ರೆ ಅಡಿಕೆಗಳೊಳಗೆ. ಅದರಿಂದ ಇವರು ಜೋಳ ಬಿತ್ತೋದ್ರಿಂದ ಈ ರೀತಿ ಉತ್ತಿ ಗಿತ್ತಿ ಗೊಬ್ಬರ ಎಲ್ಲ ಮಾಡ್ತಾರೆ. ನೋಡಿ ಇಲ್ಲಿ ನೆಕ್ಸ್ಟ್ ಇದಕ್ಕೂ ಜೋಳ ಬಿತ್ತಾರೆ. ಅದು ಅಂತೂ ಹಿಂದೆ ಮುಂದೆ ಮಾಡ್ಕೊಂಡು ನೋಡಿ ಯಾವ ರೀತಿ ಮರ ಮರಕ್ಕೆಲ್ಲ ಗೊಬ್ಬರ ಹಾಕೋರೆ ನೀವು ನೋಡ್ತಾ ಇರ್ಬೋದು. ನೋಡಿ ಮರ ಮರಕ್ಕೆಲ್ಲ ಯಾವ ರೀತಿ ಹಾಕೋರೆ. ಇನ್ನು ಮಿಕ್ಕಿರೋದಕ್ಕೆ ಎಲ್ಲ ಮಧ್ಯ ಮಧ್ಯಕ್ಕೆ ಈಗ ಅಲ್ಲಿ ಎಲ್ಲ ನೋಡಿ ಎಲ್ಲ ಎಸಿತವ್ರೆ. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಮರ ಮರಕ್ಕೆಲ್ಲ ಹಾಕೋರೆ ಅಂತ. ನೋಡ್ತಾ ಇರ್ಬೋದು ನೀವು ಫ್ರೆಂಡ್ಸ್, ಯಾವ ರೀತಿ ಗೊಬ್ಬರ ಎಲ್ಲ ಹಾಕಿ ನೀರೆಲ್ಲ ಹಾಯಿಸಿ ಯಾವ ರೀತಿ ಅಚ್ಚುಕಟ್ಟಾಗಿ ತೋಟ ಮಾಡಿದ್ರೆ. ಅಂದರೆ ಏನಪ್ಪ ಅಂದರೆ ಸೊಸಿ ಎಲ್ಲ ಐತೆ, ಜಾಸ್ತಿ ಮಳೆ ಹಂಗೂ ಬಿಡಬಾರ್ದು, ಸ್ವಲ್ಪ ಉಳ್ತಾ ಇರಬೇಕು. ಅಂದರೆ ಸೊಸಿ ಚೆನ್ನಾಗಿ ಏಳಲಿ ಅಂತ ನೋಡ್ತಾ ಇರ್ಬೋದು. ಮೇಲೆ ಜೋಳ ಎಲ್ಲ ಬಿತ್ತೋದ್ರಿಂದ ಸ್ವಲ್ಪ ನೋಡ್ತಾ ಇರ್ಬೋದು ನೀವು. ಆಗತ್ತವ್ರೆ ಫಲ ಎಲ್ಲ ಅಲ್ಲೇ ಕಟಾವಾಗೈತೆ ನೋಡಿ ಫ್ರೆಂಡ್ಸ್. ಮಧ್ಯ ಮಧ್ಯದಲ್ಲಿ ಒಂದು ತೆಂಗಿನ ಮರ ಎಲ್ಲ ಐತೆ ನೋಡಿ. ಇಲ್ಲಿ ಜೋಳ ಬಿತ್ತವ್ರೆ.
ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅನ್ನುತ್ತಾ ಈ ವಿಡಿಯೋ ಮುಕ್ತಾಯಗೊಳಿಸಿದೆ. ಎಲ್ಲರಿಗೂ ಧನ್ಯವಾದಗಳು ಮತ್ತು ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಹೇಳುತ್ತಾ ಮುಕ್ತಾಯಗೊಳಿಸುತ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.